ಗರ್ಭಿಣಿ ಚೈತಾಲಿ ಕೊಲೆ ಪ್ರಕರಣ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಿ ಉಗಾರ್ ಬುದ್ರುಕ್ ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಕಾಗವಾಡ ತಾಲೂಕಿನ ಉಗಾರ್ ಬುದ್ರುಕ್ ಗ್ರಾಮದ ಚೈತಾಲಿ ಕಿರಣಗಿ ಎಂಬ ಗರ್ಭಿಣಿ ಮಹಿಳೆಯನ್ನ ಭೀಕರವಾಗಿ ಹತ್ಯೆ ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುವಂತೆ ಆಗ್ರಹಿಸಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಉಗಾರ್ ಬುದ್ರುಕ್ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಉಪ ತಹಸೀಲ್ದಾರ್ ರಶ್ಮಿ ಜಕಾತಿ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಗುರುವಾರ ದಿನಾಂಕ ಹನ್ನೊಂದರಂದು ಉಗಾರ್ ಬುದ್ರುಕ್ ಗ್ರಾಮದ ಮಹಾವೀರ್ ವೃತ್ತದಲ್ಲಿ ಸಾವಿರಾರು ಜನ ಸೇರಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮುಖಂಡ ಶೀತಲ್ಗೌಡ ಪಾಟೀಲ್ ಮಾತನಾಡಿ, ನಮ್ಮ ಗ್ರಾಮದ ಅಮಾಯಕ ಗರ್ಭಿಣಿ ಹೆಣ್ಣುಮಗಳನ್ನ ಆಕೆಯ ಪತಿ ಪ್ರದೀಪ್ ಕಿರಣಗಿ ಹಾಗೂ ಸಹಚರರು ಭೀಕರವಾಗಿ ಹತ್ಯೆ ಮಾಡಿ ಅಪಘಾತ ಎಂಬಂತೆ ನಾಟಕವಾಡುತ್ತಿದ್ದನು. ಆದರೆ ಕಾಗವಾಡ ಠಾಣೆ ಪೊಲೀಸರ ಚಾಣಾಕ್ಷ ನಡೆಯಿಂದ ಕೊಲೆಗಾರರು ಇಂದು ಕಂಬಿ ಹಿಂದೆ ಇದ್ದಾರೆ. ಇದರಲ್ಲಿ ಇನ್ನು ಯಾರ್ಯಾರ ಕೈವಾಡವಿದೆ ಅನ್ನುವ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಬೇಕು. ಅಮಾಯಕ ಜೀವ ತೆಗೆದುಕೊಂಡ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುವಂತೆ ಪೊಲೀಸರು ತನಿಖೆ ಮಾಡಿ ಮೃತ ಚೈತಾಲಿ ಆತ್ಮಕ್ಕೆ ಹಾಗೂ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುವ ಕೆಲಸ ಮಾಡಬೇಕು. ಈ ಪರಿಸ್ಥಿತಿಯಲ್ಲಿ ಗ್ರಾಮಸ್ಥರೆಲ್ಲರೂ ಆ ಕುಟುಂಬದ ಜೊತೆ ಇರುತ್ತೇವೆ ಎಂದು ಹೇಳಿದರು.
ಮಾಡ್ಕೊ ಹತ್ತು ಮಾಡ್ಕೊ ನಿನ್ನಷ್ಟು ನಿನ್ ಬಿಟ್ಟು ಬಿಡ್ತಿದ್ದ. ಆದ್ರೆ ಇದನ್ನೇನ್ ಇದು ಮಾಡಿದ, ಈ ಒಂದು ಘಟನೆ ಅವ್ ಮಾಡಿರುವಂತ ಕೃತ್ಯಕ್ಕೆ ವಿಶೇಷವಾಗಿ ಅಂದ್ರೆ ನ್ಯಾಯ ಸಿಗಬೇಕಾದ್ರೆ ಮುಖ್ಯವಾಗಿ ಅಣ್ಣಾ ಸಾಹೇಬ್ ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ನಾವು ಬಹಳ ಅಪ್ರಿಸಿಯೇಟ್ ಮಾಡ್ಬೇಕಾಗ್ತದ ಇವತ್ತಿನ ದಿವಸ.
ಪೊಲೀಸ್ ಇಲಾಖೆಯವರ ಅವರ ಒಂದು ಯೋಗ್ಯ ಟೈಮ್ ಅವ್ರು ಜಾಗೃತ ಆದ್ರು. ಅದಕ್ಕಾಗಿ ಇವತ್ತಿನ ದಿವಸ ಈ ನಾವು ಹೋರಾಟ ನ್ಯಾಯ ಎಲ್ಲ ಮಾಡ್ತಾ ಇದೀವಿ. ಇಲ್ದಿದ್ರೆ ಅವತ್ತಿನ ರಾತ್ರಿ ಅವ ಪೋಸ್ಟ್ ಮಾರ್ಟಮ್ ಕೊಡ್ರಿ, ಆಕ್ಸಿಡೆಂಟ್ ಐತಿ ಪೋಸ್ಟ್ ಮಾರ್ಟಮ್ ಕೊಡ್ರಿ ಅಂತೇಳಿ ಬಹಳ ಗಡ್ಬಡಿ ಹತ್ಕತ್ತಿದ್ರು. ನಾನ್ ಸಿ ಪಿ ಐ ಜೊತೆ ಎಲ್ಲ ಮಾತಾಡ್ಕೋತ ಕೂತಾಗ ಹೇಳಿದ್ರು ಅವ್ರು, ದಿನಾಲು ಒಂದು ನೂರ ಆತಾವ, ಅಥಣಿ ಪೊಲೀಸ್ ಸ್ಟೇಷನ್ ಒಂದ್ ನೂರ ಆತಾವ, ಇಲ್ಲೂ ಹತ್ತು ಇಪ್ಪತ್ತು ಆತಾವ ತಿಂಗಳಿಗೆ. ಇಂತ ಇದ್ರಲ್ಲಿ ಏನಾಗ್ತದ, ಆಯ್ತಪ್ಪ ಆಗಿರ್ಬೇಕು, ಆಯ್ತು ಪೋಸ್ಟ್ ಮಾರ್ಟಮ್ ಮಾಡ್ರೆ ಆಕ್ಸಿಡೆಂಟ್ ಆಗಿರ್ಬೇಕು ಅಂತಂದು ಮುಗಿಸಿ ಬಿಟ್ಟಿದ್ರೆ ಅವ್ನ್ ತಗೊಂಡ್ ಬಂದ. ಯಾಕಂದ್ರೆ ಯಾವತ್ತಿನ ದಿವಸ ಅವ್ನ್ ಕೊಲೆ ಮಾಡಿದ ಹನ್ನೊಂದು ಗಂಟೆಕ, ಆ ಹನ್ನೊಂದು ಗಂಟೆ ಅಲ್ಲಿ ಎಂಟು ಎಂಟೂವರೆ ಒಂಬತ್ತು ಗಂಟೆ ಕೊಲೆ ಆಗೈತಿ, ಹನ್ನೊಂದು ಗಂಟೆಗೆ ಅಂದ್ರೆ ಕಟ್ಟಿಗೆ ಬಂದ ಅಲ್ಲಿ ಸ್ಮಶಾನ ಮ್ಯಾಗ ಬೀದಾವ್. ಅಂದ್ರೆ ವಿಚಾರ ಮಾಡ್ರಿ, ಇದೆಲ್ಲ ಪ್ರೀ ಪ್ಲಾನ್ ಇತ್ತು ಮೊದಲ. ಯಾಕಂದ್ರೆ ಅದನ್ನ ತಂದ ಪೋಸ್ಟ್ ಮಾರ್ಟಮ್ ಆಗಿ ಸುಟ್ಟು ಬಿಟ್ಟಿದ್ರೆ ನಾವ್ ಎಲ್ಲಿ ಯಾರು ನ್ಯಾಯ ಸಿಗುಳತ್ತೆ, ಎಲ್ಲ ಸಾಕ್ಷಿಗಳೆಲ್ಲ ನಾಶ ಆಗಿ ಹೋಗ್ತಿದ್ವು. ಅಂತ ಒಂದ ಸಮಯ ಪ್ರಜ್ಞೆ ಅಂದ್ಮೇಲೆ ನಮ್ಮ ಪಿ ಎಸ್ ಐ ಸಾಹೇಬ್ರಿಗೆ ಮೇಲಿನ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಫೋನ್ಗಳು ಬರ್ಕತ್ ಮೇಲೆ, ಯಾಕೆ ಇಲ್ಲೂ ಊರಾಗ ಸಾಕಷ್ಟು ಜನರಿಗೆ ಸಾಕಷ್ಟು ಜನ ಇದಾರ, ಅವ್ರ ಸಮಾಜದವ್ರು ಇದಾರು, ಸಾಕಷ್ಟು ರಿಲೇಟಿವ್ ಇದಾರು, ಫ್ರೆಂಡ್ಸ್ ಇದಾರು, ಎಲ್ಲರಿಗೂ ಬಂದ್ ಬಂದ್ ಒಂದು ಒಂದ್ ಇಬ್ಬರು ಮಂದಿ ವ್ಯಕ್ತಿಗಳ ಬಂದ್ ಬಂದ್ ಎಲ್ಲಪ್ಪ ಲಘು ಹೋಗು, ಅವ್ರಿಗೆ ಅನ್ನ ಸಾಬ್ ಸಹಿ ಮಾಡತ್ತೇಳಿ ಅನ್ನ ಸಾಬ್ ಸಹಿ ಮಾಡತ್ ಹೇಳಿ ಸಾಕಷ್ಟು ಅವ್ನಿಗೆ ಪ್ರೆಷರ್ ಹಾಕ್ಯದ. ಆಮೇಲೆ ಈ ರೀತಿ ಡೈರೆಕ್ಟ್ ಆಗಿ ಆಕ್ಸಿಡೆಂಟ್ ಆಗಿದ್ರೆ ಎಷ್ಟು ಪ್ರೆಷರ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಆ ಒಂದು ಕೃತ್ಯನ ಮುಚ್ಚಿ ಹಾಕ್ಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಅನಸಾಬ್ ಮುಂಜಾನೆ ಎದ್ದು ಕೂಡಲೇ ನಮ್ಮ ಮನೆಗೆ ಬಂದ ಮೇಲೆ ಅನಸಾಬ್ ಒಂದ ಮಾತು ಹೇಳಿದ್ನ, ಅನ್ಸಾಬ್ ನೀ ಗಡಬಡಿ ಮಾಡ್ಬೇಡಪ್ಪ, ಅದು ಏನ ಇರ್ಲಿ ತನಿಖೆ ಮಾಡಿ ಮೊದಲು ಹೋಗಿ ಕಂಪ್ಲೇಂಟ್ ಕೊಡು. ಅದ ರಿಯಲ್ ಆಗಿ ಆಕ್ಸಿಡೆಂಟ್ ಇತ್ತು ಅಂದ್ರೆ ಇದು ಹಿಂದೆ ತಕ್ಕೋನು, ಆದ್ರೆ ಮೊದಲೇ ಕಂಪ್ಲೇಂಟ್ ಕೊಡದಿದ್ರ ನಿನ್ನ ಮಗಳಿಗೆ ನಿನ್ನ ನ್ಯಾಯ ಸಿಗುಲ್ಲ, ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನೀನ್ ಹೋಗಿ ಮೊದಲ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ರು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರ ಅವರ ಕಾರ್ಯವನ್ನು ಮಾಡಿದ್ರು. ಆದ್ರೆ ಇದರ ಜೊತೆಯಲ್ಲಿ ಈಗ ನಮ್ಮ ಒಬ್ಬರು ವಕೀಲರು ಹೇಳಿದಂಗ ಐವತ್ ಪರ್ಸೆಂಟ್ ಆ ತನಿಖೆ ಐತಿ, ಅದ್ರ ಮುಂದಿನ ತನಿಖೆಯನ್ನು ಅವ್ರು ಮಾಡ್ತಾ ಇದಾರು. ಇದರಲ್ಲಿ ಯಾರ್ಯಾರು ಯಾರ್ಯಾರು ಭಾಗಿಯಾಗಿದಾರ ಅವ್ರು ಎಲ್ಲರಿಗೂ ಅಲ್ಲ, ಬರೇ ಜೀವಾವಧಿ ಶಿಕ್ಷೆ ಅಲ್ಲ, ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾವು ಕೇಳ್ಕೊಳ್ತಾ ಇದೀವಿ. ಈ ಏನ್ ಘಟನೆ ಆಗೈತಿ, ಘಟನೆ ಆದ್ಮೇಲೆ ಈ ಘಟನಾದಿಂದ ಯಾರು ಹಿಂದೆ ಸರಿಯುವಂತ ಅವಶ್ಯಕತೆ ಇಲ್ಲ. ನೋಡ್ರಿ, ಈ ಘಟನೆ ತಾಜಾ ಮೂರ್ನಾಲ್ಕು ದಿವಸ ಐತಿ ಅಂತೇಳಿ ನಾವು ಬಹಳ ಒಂದು ಹುರುಪ್ಲೆ ಒಂದ್ ಅಥವಾ ಒಂದು ಸಹಾನುಭೂತಿಯಿಂದ ಆ ಕುಟುಂಬದ ಮೇಲೆ ಸಹಾನುಭೂತಿ ಸಲುವಾಗಿ ನಾವು ಈ ಬೆನ್ನ ಹತ್ತೋದಲ್ಲ. ಈ ಕೇಸ್ ಎರಡು ವರ್ಷ ನಡಿಬಾರ್ದು, ನಾಲ್ಕು ವರ್ಷ ನಡಿಬೋದು, ಹತ್ತು ವರ್ಷ ನಡಿಬೋದು, ಎಷ್ಟೋ ವರ್ಷ ನಡೆದ್ರು ಕೂಡ ಆ ನ್ಯಾಯ ಸಿಗುವವರೆಗೆ ನಾವೆಲ್ಲರೂ ಅವ್ರ ಬೆನ್ನ ಮೇಲೆ ಇರ್ಬೇಕಾಗ್ತದ ಅನ್ನುವಂತ ತಾವೆಲ್ಲ ಇಲ್ಲಿ ಪ್ರಮಾಣ ಮಾಡ್ಬೇಕಾಗ್ತದೆ. ಬರೇ ಇವತ್ತಿನ ದಿವಸ ಒಂದ್ ದಿವಸ ಕೂಡಿ ನಾವು ಪ್ರತಿಭಟನೆ ಮಾಡಿದ್ವು ಅಂದ್ರೆ ಅಲ್ಲ, ಇನ್ನೂ ಸಾಕಷ್ಟು ಸಾಕ್ಷಿಗಳಿದಾವು. ಎಲ್ಲಾ ಸಾಕ್ಷಿಗಳು ದಯಮಾಡಿ ಏನೇನ್ ಆಗೈತೆ ಆ ಕುಟುಂಬಕ್ಕ, ಆ ಚೈತಾಲಿಗೆ ನ್ಯಾಯ ಸಿಗ್ಬೇಕಾದ್ರೆ, ಅವಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ನಾವೆಲ್ಲರೂ ಅವ್ರ ಬೆನ್ನ ಮೇಲೆ ಇರೋನು, ಅವ್ರಿಗೆ ನ್ಯಾಯ ಕೊಡುವಂತ ನಾವು ಕೆಲಸವನ್ನು ನಾವು ಮಾಡ ಹೇಳ್ತೀವಿ. ಅವ ಆ ಕುಟುಂಬ ನಮ್ಮ ಊರಲ್ಲಿ ಇರಬಾರ್ದು. ಯಾಕಂದ್ರೆ ಅಂತ ಒಂದ್ ಹೊಳ ಐತಂದ್ರೆ ಒಂದ ಒಂದ್ ಮಾವಿನ ಕಡಿ ಇರ್ತದ, ಆ ಮಾವಿನ ಕಡಿಗೆ ಒಂದ ಮಾವಿನಕಾಯಿ ಕುಳಿತಂದ್ರೆ ಇಡೀ ಕೊಳಿಸ್ತದ. ಅದಕ್ಕ ಅವರನ್ನ ಇಲ್ಲಿಂದ ಸ್ಥಳಾಂತರ ಮಾಡುವಂತ ವ್ಯವಸ್ಥೆಯನ್ನ ತಾವು ಮಾಡ್ಬೇಕಂತೇಳಿ. ಯಾಕಂದ್ರೆ ಹ್ಮ್, ನಮ್ಮ ರಾಜ್ಯದ ಚಿತ್ರನಟ ದರ್ಶನ ಆಗೈತಲ್ಲ, ದರ್ಶನದ ಏನ್ ಕೇಸ್ ಐತೆ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ಸೇಮ್ ಅದೇ ಪ್ರಕಾರವಾಗಿ ಕೇಸ್ ಇರೋದ್ರಿಂದ ನಾ ಡಿಪಾರ್ಟ್ಮೆಂಟ್ ದಲ್ಲಿ ಕೇಳೋದಷ್ಟೇ ತನಿಖೆ ಯೋಗ್ಯ ರೀತಿ ಒಂದು ತನಿಖೆ ಆಗ್ಬೇಕು ಮತ್ತ ಅವ್ರಿಗೆ ನ್ಯಾಯ ಸಿಗಬೇಕಂತ ಹೇಳಿ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹಾಗೂ ಎಲ್ಲ ಬಾಂಧವರು, ಗ್ರಾಮದ ಎಲ್ಲ ಬಾಂಧವರು ತಾವು ಬೆಂಬಲ ಸೂಚಿಸಿದ್ರಿ. ದಯಮಾಡಿ ಅವಳ ಆತ್ಮಕ್ಕೆ ಶಾಂತಿ ಸಿಗುವವರೆಗೆ ನಾವೆಲ್ಲರೂ ಇದೇ ರೀತಿಯಾಗಿ ಹೋರಾಡೋಣ ಅನ್ನೋ.
ಮೃತ ಚೈತಾಲಿ ತಂದೆ ಅಣ್ಣಾಸಾಬ್ ಮಾಳಿ ಮಾತನಾಡಿ, ನಮ್ಮ ಮಗಳು ಪ್ರದೀಪ್ ಕಿರಣಗಿ ಈತನನ್ನು ಪ್ರೀತಿಸಿ ಮದುವೆಯಾಗಿದ್ದಳು. ಆದರೆ ಅವಳಿಗೆ ಗಂಡನ ಮನೆಯಲ್ಲಿ ಬಹಳ ಕ್ರೂರವಾಗಿ ನಡೆಸಿಕೊಂಡಿದ್ದರು. ಈ ಬಗ್ಗೆ ಅವರ ತಾಯಿ ಬಳಿ ಮಗಳು ಹೇಳಿಕೊಂಡಿದ್ದಳು. ನನ್ನ ಮಗಳ ಕೊಲೆಯಲ್ಲಿ ಪ್ರದೀಪ್ ಕಿರಣಗಿ ನ್ಯಾಯವಾದಿ ಆಗಿದ್ದು, ಅವನಿಗೆ ಇನ್ನೊಬ್ಬ ಮಹಿಳಾ ನ್ಯಾಯವಾದಿ ಜೊತೆ ಅನೈತಿಕ ಸಂಬಂಧ ಇದ್ದು, ಆ ಮಹಿಳೆ ಮತ್ತು ಪ್ರದೀಪ್ ಇಬ್ಬರು ಸೇರಿ ಇನ್ಸೂರೆನ್ಸ್ ಹಣ ಹಾಗೂ ಆಸ್ತಿ ಸಲುವಾಗಿ ಕೊಲೆ ಮಾಡಿದ್ದು, ಕೂಡಲೇ ಆ ಮಹಿಳಾ ನ್ಯಾಯವಾದಿಯನ್ನ ಬಂಧಿಸಿ ತನಿಖೆ ಕೈಗೊಂಡು ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು.
ನಮಗೆ ನಂಗೆ ಹಳೆ ಆಗ್ಬೇಕು ರೀ. ಆದ್ರೆ ನನ್ನ ಮಗಳನ್ನ ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿ ನನ್ನ ಮಗಳನ್ನ ಮರ್ಡ್ರ್ ಮರ್ಡ್ರ್ ಮಾಡಿ ಕೊಂದ್ರವ ಕೊಂದು ಅದನ್ನೊಂದು ಆಕ್ಸಿಡೆಂಟ್ ಅಂತ ಹೇಳಿ ಇದನ್ನು ಮಾಡೋ ಸಂಬಂಧ ಒಂದು ಇದನ್ನು ಮಾಡಿದ್ರಿ. ಏನಂದ್ರೆ ಇದೊಂದು ಕೃತ್ಯ ಕೃತ್ಯ ಮಾಡಿ ಇದನ್ನೊಂದು ಆಕ್ಸಿಡೆಂಟ್ ಅಂತೇಳಿ ಮಾಡಿ ಅವ ನಮ್ಮ ಹುಡುಗಿನ ಮ್ಯಾಗ ಇನ್ಶೂರೆನ್ಸ್ ಮಾಡಿದೈತ್ರಿ. ನಮ್ಗೆ ಹಿಂದಿಂದ ಗೊತ್ತಾಯ್ತ್ರಿ, ಅದು ಒಂದು ಕೋಟಿ ರೂಪಾಯಿ ನನಗೆ ಇನ್ಶೂರೆನ್ಸ್ ಮಾಡಿದೈತೆ ರೀ. ಇನ್ಶೂರೆನ್ಸ್ ಸಂಬಂಧ ಮತ್ತು ನಮ್ಮ ಹುಡುಗಿ ಈಗಾಗಲೇ ಅದಕ್ಕಿಂತ ಪೈಲ ಫಸ್ಟ್ ಟೈಮ್ ರೀ ನಮ್ಮ ಹುಡುಗಿ ಎಷ್ಟೋ ಸಲ ಅವ್ನು ಪದೇ ಪದೇ ಅವ ಏನು ಹೇಳ್ತಿದಂದ್ರೆ ಬರೀ ಯಾವತ್ತು ರೀ ಏನಿಲ್ಲ ಮತ್ತು ನಿಮ್ಮ ಅಪ್ಪನ ಕಡ್ದು ಆಸ್ತಿ ತೊಗೊಂಡ್ ಬಾ, ಇಲ್ಲ ಆಯ್ತಂದ್ರೆ ನಿನ್ನ ನಾ ಯಾವುದು ಪರಿಸ್ಥಿತಿಯಾಗ ನಿನ್ನ ಜೀವಂತವಾಗಿ ಬಿಡಂಗಿಲ್ಲ ಅಂತೇಳಿ ಹೇಳ್ತಿದ್ದತ್ತ. ಆದ್ರೆ ನಮ್ಮ ಮನ್ಯಾಗ ಹಿಂದೆ ನಮ್ಮ ಮಿಸ್ಸಸ್ ಅವ್ರಿಗೆ ಮಾತಾಡ್ತಿದ್ರು ಅವ. ಆದ್ರೆ ಒಂದು ನಂದು ರಿಕ್ವೆಸ್ಟ್ ನಿಮಗೆ ಏನು ಹೇಳೋದಂದ್ರೆ ಅವ ಹಿಂದೆ ಆಕಿಗೆ ಅನೈತಿಕ ಸಂಬಂಧದಿಂದ ಇರೋದು ಈ ಮಾತು ಮಾತಾಡ್ತಿದ್ರು ಅವ. ಆಕೆ ಯಾರ ಅವನ ಬೈ ಅಂತ ಹೇಳ್ರಿ. ಮತ್ತು ಆಕಿ ಹೆಸರು ತೇಜಸ್ವಿನಿ ಏನ ಏನು ಹೆಸರು ಐತ್ರಿ ಆಕಿ ತೇಜಸ್ವಿನಿ ಅವ್ರು ಅವ್ರನ್ನ ಇದು ಈ ನನ್ನ ಮಗಳ ಕಾರಣ ಸಾಯ್ಲಕ್ಕ ಕಾರಣ ಅಂದ್ರೆ ಆ ತೇಜಸ್ವಿನಿ ಅಂತ ಹೇಳಿ ಹೇಳಕ್ ನಾ ಬಯಸ್ತೇನೆ. ಯಾಕಂದ್ರೆ ಈ ಈಗಾಗಲೇ ಮದುವೆ ಆದ ಒಂದು ಹೆಣ್ಣಿನ ಸಂಘ, ಈ ಮದುವೆ ಆದ ಒಂದು ಸಂಗಟ ಇವ ಆಕೆ ಅವನ ಸಂಗಟ ಇದನ್ನ ಮಾಡ್ತಾಳೆ ಅಂದ ಬಳಿಕ ಆಕೆದ ಮೇನ್ ಅಂದ್ರೆ ಆಕೆ ಒಂದು ವಿದ್ಯಾವಂತ ಹೆಣ್ಣ, ಇದನ್ನ ಮಾಡಬಾರ್ದಕ್ಕೆ ಎಲ್ಲ ಪರಿಶೀಲನೆ ಮಾಡಿ ಮಾಡಬೇಕು. ಒಂದು ಅಡ್ನಾಡಿ ಹೆಂಗಸಿಂತದ ಮಾಡ್ರೆ ನಡೀತೈತೆ, ವಿದ್ಯಾವಂತ ಹೆಂಗಸಿಂತದ ಮಾಡ್ತಾಳಂದ್ರೆ ನಮಗೂ ಒಂದು ಕೆಟ್ಟ ಅನಿಸ್ತೈತ್ರಿ. ಅದ ಇದು ಒಂದು ಸಮಾಜಿಕ ಕಲ್ತವ್ರೆಲ್ಲ ಇದ ಮಾಡ್ಕತ್ರ ಅಂತ ಹಿಂಗೆ ಒಂದು ಒಂದು ಏನ ಸಂಪರ್ಕ ಹೂಡಿಡ್ರಲ್ಲ, ಆ ಸಂಪರ್ಕ ಯಾವ್ದ್ರಿಂದ ಹೂಡಿಳು, ಈಕಿ ಮ ಆಕಿಗೆ ತಲೆಯಾಗ ಐಡಿಯಾ ಇತ್ತು ಇಲ್ಲೋ, ಅವ್ರಿಗೆ ಇವನ್ ಕೂಡ ಕೂಡ್ಬೇಕು ಅನ್ನೋದ, ಮತ್ತು ಆಕಿ ಯಾವ್ದ್ರ ಸಂಬಂಧ ಸಂಬಂಧ ಇತ್ತು, ಏನು ಎರಡೂ ಮಂದಿ ಕೂಡೆ ಆಕಿನ ಮರ್ಡರ್ ಮಾಡಿ ಮತ್ತು ನಾ ಅವ್ನ ಮದುವೆ ಮಾಡ್ಬೇಕಂತ ಆಕಿದ ಪ್ಲ್ಯಾನ್ ಇತ್ತು. ನಮ್ಗೆ ಏನೂ ಅದು ಸುಂಕುಷವಾದ ಆಕಿನ ಕಾರಣ ಅಂದ್ರೆ ಆಕೆ ಸರ್ಕಾರಿ ವಕೀಲರು ಇರ್ತಿದ್ದಾಳ್ರಿ ಆಕಿ ಆಕೆ ಅವ್ರಿಗೆಲ್ಲ ಎರಡು ಎಲ್ಲ ಮೂರು ಮಂದಿ ಕೂಡ ಪ್ಲ್ಯಾನ್ ಪ್ಲ್ಯಾನ್ ಮಾಡಿದಾರ ಅವ್ರು. ನಾ ನಾಲ್ಕೈದು ಮಂದಿ ಕೂಡ್ರಿ ಇವ್ರು ಎಲ್ಲರೂ ಕೂಡ್ರಿ.
ಇಷ್ಟ ನಾ ವಿನಂತಿ ಹೇಳೋದಂದ್ರೆ, ಆ ವಕೀಲ್ತಿ ಏನದ ನಮ್ಗೆ ಅದಾಳ ಕೇಸರ್ ಆಕಿ ನಾನು ಅಷ್ಟೇನು ಭಾಳ ನಮ್ಗೆ ಇದನ್ನಿಲ್ಲ ಏನಿಲ್ಲ ರೀ. ಮತ್ತು ಆಕಿನ ಒಟ್ಟು ಯ- ಸದ್ಯ ಪೊಲೀಸರು ಬಂಧಿಸಿ ಆಕಿನ ಏನು ಅನ್ನೋದು ಸಂಕುಚ ಇದನ್ನಾಗಿ ಆಕಿದು ನ್ಯಾಯವಾದಿ ಇದನ್ನೂ ರದ್ದು ಮಾಡಬೇಕು. ಇದು ಮತ್ತೊಬ್ಬರಿಗೆ ಮತ್ತು ಹಿಂದೆ ಇಂಥ ಬಳಕೆ ಇಂಥ ಆಗಬಾರ್ದು ಅಂತೇಳಿ ಒಂದು ನ್ಯಾಯವಾದಿಗಳಿಗೆ ನ್ಯಾಯ ಅಂದ್ರೆ ನಾವು ಒಂದು ದೇವ್ರ ಸಮಾನ ಅಂತೇಳಿ ತಿಳ್ಕೊಂಡು ನಾವು ನಾವು ಮಂದೆಲ್ಲ ಸಾರ್ವಜನಿಕರೆಲ್ಲ ತಿಳ್ಕೊಬೇಕು. ನ್ಯಾಯ ಮ್ಯಾಗ ಒಂದು ವಿಶ್ವಾಸ ಇಡಬೇಕು. ಆ ರೀತಿಲಿ ಮಾಡ್ರಿ. ಪ್ರತಿ ಒಂದು ಸಲ ಯಾರೂ ನ್ಯಾಯ ಯಾರೂ ಕೈಯಾಗ ತಗೋಬಾರ್ದು. ಈ ಟೈಪ್ದಾಗ ಏನ್ರಿ ಒಂದು ನೀವು ಮಾಡಿ ನಮ್ಗೊಂದು ನ್ಯಾಯ ಬರ್ಬೇಕು. ನಮ್ಮ ಹುಡುಗಿ ಒಂದು ಅವ್ನು ಯಾವ ಶಿಕ್ಷೆ, ದೊಡ್ಡ ಶಿಕ್ಷೆ ಯಾವ್ದೈತಿ ಎಂದೂ ಜೀವನದಾಗ ಅವ್ನ ಅವ್ನು ಇರ್ತಪ್ಪಕ್ಕೆ ಎಲ್ಲಿ ಎಲ್ಲಿ ಹೊರಗೆ ಬರಬಾರ್ದಂಗೆ ಹಂಗೆ ನೀವು ಎಲ್ಲ ನಮ್ಮ ಮೀಡಿಯಾದವ್ರ, ಎಲ್ಲ ನಮ್ಮ ಬಂಧು ಬಳಗ, ಎಲ್ಲ ನಮ್ಮ ಇಡೀ ನಮ್ಮ ಕರ್ನಾಟಕದ ಮಂದೆಲ್ಲ ಕೂಡಿ ನಂಗೊಂದು ಸಹಕಾರ ಮಾಡಿಕೊಡ್ರಿ ವಿನಂತಿ ಮಾಡ್ತೀನಿ.
ಪ್ರತಿಭಟನೆ ಕಾಗವಾಡ ನ್ಯಾಯವಾದಿಗಳ ಸಂಘದ ಸದಸ್ಯರು ಭಾಗವಹಿಸಿ ಬೆಂಬಲ ಸೂಚಿಸಿದರು.
ನೀವು ಮಾಡಬೇಕು, ಇಲ್ಲಾಂದ್ರೆ ನಾವು ಕೂಡ ಉಗ್ರ ಹೋರಾಟ ವಕೀಲರ ವತಿಯಿಂದ ಮಾಡ್ತೇವೆ ಅಂತ ಹೇಳಿ ಇಷ್ಟು ಮಾತು ಹೇಳಿ ಬಂದೀವಿ. ಇನ್ನು ಮುಂದೆ ಅವ್ನ ಶಿಕ್ಷೆ ಆಗುತ್ತಾನ ಇದೇ ಪ್ರಕಾರ ಎಲ್ಲರೂ ನೀವು ಆ ಫ್ಯಾಮಿಲಿಗೆ ನ್ಯಾಯ ಸಿಗೋ ತನಕ ನೀವು ಅವ್ರ ಜೊತೆ ನಿಲ್ಬೇಕಂತ ಒಂದು ಮಾತು ಹೇಳಿ ಅವ್ರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಮಾಡ್ತೀನಿ. ಅದೇ ಪ್ರಕಾರ ಅವನಿಗ ಗಲ್ಲ ಶಿಕ್ಷೆ ಕೊಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ವೇಳೆ ಅನೇಕರು ಮಾತನಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ರು.
ಯಾಕಂದ್ರೆ ಈಗ ಇದ್ದಂಥ ಜೈಲದೊಳಗೆ ಇದ್ದಂಥ ಜನರನ್ನ ನೋಡಿದ್ರೆ ಅವ್ರು ಯಾವ ಸ್ಥಿತಿಯೊಳಗಿದಾರ, ಆದ್ರೆ ಈಗ ಯಾವ ಸ್ಥಿತಿಯೊಳಗಿದ್ದಾರ ಅನ್ನುವಂಥದ್ದು ನೀವು ಪೇಪರ್ದೊಳಗೆ ಓದ್ತಾ ಇದ್ದಿದ್ದೀರಿ. ನಮಗೆ ನ್ಯಾಯ ಕೊಡುವಂತ ನ್ಯಾಯವಾದಿಗಳು ಈ ಪ್ರಕಾರ ಮಾಡಿದ್ರೆ ಬಹಳ ಕಠಿಣ ಅದೇ. ಇದು ಬಹುಶಃ ಬಹಳ ಕೆಟ್ಟಾಗ್ಯದ. ನಾವೆಲ್ಲ ನಿಮ್ಮ ನಿಮ್ಮ ಕೂಡ ಇದೀವಿ, ಈ ದುಃಖದೊಳಗೆ ಅಷ್ಟೇ ಅಲ್ಲ, ನಾವೆಲ್ಲ ನಿಮ್ಮ ಸಂಗಡ ಇದ್ದಿದ್ದೀವಿ. ನೀವು ಯಾವುದೇ ಥರದಿಂದ ಒತ್ತಾಯಪೂರ್ವಕವಾಗಿ ಯಾವುದೇ ಇದಕ್ಕೆ ನೀವು ಮಣಿಬೇಡ್ರಿ, ನಾವೆಲ್ಲ ನಿಮ್ಮ ಗುಡಿ ಇದ್ದೀವಿ.
ಮೊನ್ನೆ ನಡೆದಂತ ಗರ್ಭಿಣಿ ಕೂಸಿನ ಹತ್ಯೆಯನ್ನ ಖಂಡಿಸಿ ಇವತ್ತು ನಾವೆಲ್ಲ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬಹುಶಃ ನನಗೆ ಐವತ್ತೈದು ವಯಸ್ಸು. ಹಿಂಗ ಇಡೀ ಊರ ಬಂದ್ ಮಾಡಿ ಊರ ಬಸ್ ಸ್ಟ್ಯಾಂಡ್ ಮ್ಯಾಗ ಬಂದು ನಿಂತಿದ್ದು ಬಹುಶಃ ಇದು ಮೊದಲನೇ ಸಲ ಇರ್ಬೇಕು. ಯಾಕಂದ್ರ ನಮ್ಮಲ್ಲಿ ಎರಡೆರಡು ಮಂದಿ ಎಂ ಎಲ್ ಎಗಳು, Z P member, T P member, parliament member ನಿಂತವರು, ಅತಿಶಯ ಕ್ಷೇತ್ರ ಪದ್ಮಾವತಿ ದೇವಿ ಇಡೀ ದೇಶದಾಗ ಹೆಸರುವಾಸಿ ಆದಂತ ಉಗಾರ್ ಬುದ್ರುಕ್ ಗ್ರಾಮ. ಇಂಥ ಗ್ರಾಮದೊಳಗ ಇಂಥ ಒಂದು ಈ ವಿಚಿತ್ರ ಘಟನೆ ನಡೆಯಿತಂದ್ರ
ಹಂಗೆ ಯಾರು ಮರ್ಡರ್ ಮಾಡುವಂಥದ್ದು ಅಟೆಂಪ್ಟ್ ಮಾಡೋರ್ನ ಅವ್ರ ಊರಾಗಿಂದ ಬಹಿಷ್ಕಾರ ಮಾಡೋದ್ರಿ. ಒಟ್ಟೆ ಮಾಡಿದ ಬಳಕ ನಾವು ಬಹಿಷ್ಕಾರ ಮಾಡೋದಕ್ಕಿಂತನೂ ಅವ್ರು ಮಾಡೋಕ್ಕಿಂತ ಪೈಲಾನ ರೀ ಮಾಡೋ ವಿಚಾರ ಏನು ಮಾಡಿರ್ತಾವ್ರಿ ಅವ್ರು ಮಾಡಿದಾರ ಗೊತ್ತಾದ್ರ ಸಾಕು ಜರ ಅವ್ರನ್ನ ಮರ್ಡರ್ ಮಾಡೋದಕ್ಕೆ ಕೇಸ್ ಆಗಿ ನಮ್ಮ ಊರು ವತಿಯಿಂದ ಎಲ್ಲರೂ ನಾವು ಒಕ್ಕಟ್ಟಾಗಿ ಒಂದು ಪಂಚಾಯತಿ ವತಿಯಿಂದ ಅಥವಾ ನಮ್ಮ ಪಿ ಎಸ್ ಐ ಸಾಹೇಬ್ರು ಇವರದರಲ್ಲಿ ಎಲ್ಲರೂ ಇದನ್ನ ಮಾಡ್ಲತ್ತಾರ ಅಂದ್ರೆ ಏನೂ ಆಗೋಲತ್ತಿತ್ತದ. ಭಾಳ ಅದು ಮಹತ್ವದ ಟೈಮ್ದಾಗ ಅಗದಿ ಸ್ಟ್ರಿಕ್ಟ್ ಇದನ್ನ ತೊಗೊಂಡ್ ಕಿಸಿನ ಅವ್ರು ಅದ ಟೈಮಿಂಗ್ ಎಲ್ಲಾರು ಭಾಳ ಮಹತ್ವ ತೊಗೊಂಡ್ ಅಲ್ಲಿ ಫೋನ್ ಹಚ್ಚಿ ಅವ್ರು ಇವ್ರು ಸ್ಪಷ್ಟ ಹೇಳ್ಬಿಟ್ಟಿರ್ತಾರೆ, ಇವ್ರ ಪಾಲಕರು ಬರೋ ತನಕ ಯಾರು ನೀವು ಪೋಸ್ಟ್ ಮಾರ್ಟಮ್ ಮಾಡಬೇಡ್ರಿ, ಅಲ್ಲಿ ತನಕ ನಾವು ಪಿ ಸಿ ಕಳಿಸ್ತಾನು, ಮತ್ ಕಳಿಸಿದ ನಂತರ ಎಲ್ಲಾರ ಆಮೇಲೆ ನೀವು ಮುಂದಿನ ಏನು ಮಾಡ್ತಾರ ಅಂತ ಹೇಳಿ ಅಲ್ಲಿ ಫೋಟೋ ಹೊಡ್ಕೊಂಡು ಅಲ್ಲಿ ಕಳಿಸಿದ ನಂತರ ಅವ್ನು ಯಾವುದೋ ಒಂದು ಸಹಿತ ಕಚ್ಚಿಲ್ಲತ್ತಲ್ಲಿ. ಅಷ್ಟ್ರ ಮೇಲೆ ಇವ್ರು ತಿಳ್ಕೊಂಡ್ರು ಅವ್ರು ಪೊಲೀಸರು ಅಂದ್ರೆ ಪೊಲೀಸರ ವಿಚಾರ ಅವ್ರ ಪ್ರಕಾರ ಇರ್ತಾರ ಅವ್ರ. ನಾವೆಲ್ಲ ನಾವು ಪೊಲೀಸರ ಬಗ್ಗೆ ಸಹಿತ ತಪ್ಪು ತಿಳ್ಕೊಂಡಿರ್ತಾರೆ, ಮುಚ್ಚಾಕ್ತಾರು, ಅವ್ರು ಹಂಗೆ ಮಾಡ್ತಾರು, ರೊಕ್ಕ ತಗೋತಾರು, ಎಲ್ಲ ಸುಳ್ಳು ಐತಿ.
ಎಲ್ಲ ಸಮಸ್ತ ಉಗಾರ್ಬಿಕೆಯ ಜನರಿಗೆ ನನ್ನ ನಮಸ್ಕಾರಗಳು. ಇದೊಂದು ಅಮಾನ್ ಅಮಾನವೀಯ ಘಟನೆ ನಡಿಬಾರ್ದು ಇತ್ತು. ಮ- ನಾನು ಅಧಿಕಾರಿಯಾಗಿ ಖಂಡಿಸ್ತ ಖಂಡಿಸ್ತೀನಿ. ಅದ್ರ ಜೊತೆಗೆ ನಾನು ಒಂದು ಹೆಣ್ಣಾದ್ರೂ ಸಹ ಈ ಒಂದು ಘಟನೆಯನ್ನು ನಾನು ಖಂಡಿಸ್ತೀನಿ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕಾನೂನು ಜನರಿಗೆ ಕಾನೂನು ಆ, ವ್ಯವಸ್ಥೆಯನ್ನ ಇದು ಇದು ಮಾಡ್ಕೊಡ್ಬೇಕಾಗಿದ್ದ ವ್ಯಕ್ತಿ ಆ ಕಾನೂನನ್ನು ತಾನೇ ಕೈ ಎತ್ಕೊಂಡು ಒಂದು ಇನ್ನೂ ಭೂಮಿಗೆ ಬರ್ಲಂತ ಒಂದು ಸಣ್ಣ ಮಗುನ ಕೊಲ್ತಾನೆ ಅಂತಂದ್ರೆ ಅವನ ಅವನ ಕ್ರೂರತನ ನಿ- ನಿಜಕ್ಕೂ ಸಹಿಸ್ಕೊಳ್ಳಾರ್ದಂಥದ್ದು. ಆ, ನ- ತಮ್ಮ ಎಲ್ಲ ಜನರಿಗೂ ಒಂದು ಮನವಿ, ನಮ್ಮ ಭಾರತ ಸಂವಿಧಾನ ಮತ್ತು ಕಾನೂನು ಎಲ್ ಆ, ಮೇಲೆ ನಂಬಿಕೆ ಇಟ್ಕೊಂಡು ಆ, ಆ ವ್ಯಕ್ತಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ತಮ್ಮ ಮನವಿಯನ್ನು ನಾನು ಸ್ವೀಕಾರ ಮಾಡಿದ್ದೀನಿ. ನಮ್ಮ ಮೇಲಧಿಕಾರಿಗಳಿಗೆ ಈ ಮ- ಮನವಿಯನ್ನು ಅವರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೀನಿ. ಮತ್ತು ಯಾವ ಜನರಿಗೆ ಹೇಳೋದು, ಯ- ತಾವು ಯಾರು ಕಾನೂನನ್ನು ಕೈ ಎತ್ಕೋಬೇಡಿ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಾಗಲಿ ಏನೇ ಮಾಡೋದಾಗಲಿ ನಿಮ್ಮ ಊರಿನ ಸುವ್ಯವಸ್ಥೆ ಹಾಳಾಗುತ್ತೆ. ಆದ್ದರಿಂದ ಯಾವುದೇ ಕೆಲಸ ಮಾಡೋ ಶಾಂತಿಯುತವಾಗಿ ಮಾಡಿರಿ ಅಂತ ನಾನು ನನ್ನ ಮನವಿ ಸಲ್ಲಿಸ್ತೀನಿ.
ಮಹಿಳೆಯರು ಪ್ರದೀಪ್ ಕಿರಣಗಿ ಈತನ ಪ್ರತಿಕೃತಿಗೆ ಚಪ್ಪಲಿ ಪೂಜೆ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ರು ಮತ್ತು ಆರೋಪಿಗಳಿಗೆ ಧಿಕ್ಕಾರ ಕೂಗಿದರು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಮೋಹನ್ ಶಹಾ, ಮುಖಂಡರಾದ ವಸಂತ್ ಖೋತ್, ಅಮೀನ್ ಶೇಖ್, ಬಾಬು ಅಕಿವಾಟೆ, ಶೀತಲ್ ಕುಂಬಾರ್, ವಜ್ರಕುಮಾರ್ ಮಗ್ದುಮ್, ಸಚಿನ್ ಪೂಜಾರಿ, ಅಣ್ಣಾಸಾಬ್ ಖೋತ್, ಪಿಂಟು ಸಮಗಾರ್, ಮುರುಗೇಶ್ ಕುಂಬಾರ್, ಸಂದೀಪ್ ಖೋತ್ ಸೇರಿದಂತೆ ನೂರಾರು ಜನ ಸಾರ್ವಜನಿಕರು, ಮಹಿಳೆಯರು ಭಾಗವಹಿಸಿದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಬುದ್ರುಕ್ದಿಂದ ಬಸವರಾಜ್ ತಾರ್ದಾಳೆ.